ಕಲಿಯುಗ, ಈ ಕಾಂತಕ ಕಲಿಯುಗದಲ್ಲಿ ವರ್ತನೆ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚನ ಕುಳಿತು ನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡಿದ ಮರದಂತಾಗಿದೆ. ಇನ್ನು ಜಗತ್ತಿಗೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಹೀರುತ್ತಿರುವಾಗ ಬೆಳೆ ಬೆಂಡಾಗಿ ಹೋಗಿದೆ ಈ ಬಡ ರೈತನ ಭಾರವಾದ ಬದುಕು. ಅಂದಾಗ ಧರ್ಮ ಧರ್ಮವನ್ನು ತಿಳಿದು ಪಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತೊಗೆಯಲು ಕರ್ಮ ಎಂಬ ಕಾಲ್ಘಟ್ಟದಲ್ಲಿ ಹುಟ್ಟಿ ಬಂದಿರುವನು ಈ ಕಲಿಯುಗದ ಕರ್ಣ. ಈ ಊರಿನಲ್ಲಿ ನಡೆಯುತ್ತಿರುವ ಮೋಸದ ಸರ್ವಾಧಿಕಾರಕ್ಕೆ ನಾ ಸೆಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಕೊಟ್ಟ ಮಾತು, ತೊಟ್ಟ ಛಲ, ಇಟ್ಟ ಹೆಜ್ಜೆ ಸಾಗಿಸುವವರೆಗೂ ಸಮಾಧಾನವಿಲ್ಲ ಈ ಕಲಿಯುಗದ ಕರ್ಣನಿಗೆ. ಲೇ ಜನ, ಪೃಥ್ವಿರಾಜ್, ಇರುವೆ ತುಂಬಿದ ಗೂಡಿನಂತಿರುವ ನಮ್ಮ ಸಂಸಾರದಲ್ಲಿ ಆಸ್ತಿ ಆಸೆಗೋಸ್ಕರ ಎತ್ತ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಯಾರಿಗೆ ಗೊತ್ತಿಲ್ಲದ ಹಾಗೆ ಹಾಯಾಗಿದ್ದೇನೆಂದು ತಿಳಿದುಕೊಂಡಿರುವೆಯಾ? ನೋಡ್ತಾ ಇರಲೇ, ಗೊತ್ತಿಲ್ಲದ ಗೊತ್ತಿನಲ್ಲಿ ಮದವೇರಿದ ಮದ್ದಾನೆಯಂತೆ ನಿನ್ನ ಕಪಟ ಅರಮನೆಗೆ ನುಗ್ಗಿ ನೀ ಮಾಡಿದ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಬೀಸುವ ಬಿರುಗಾಳಿ ನಾನು. ಆ ಬಿರುಗಾಳಿಗೆ ಸಿಕ್ಕ ನಿಮ್ಮ ಜೀವನ ನರಕ ಯಾತನೆ ಅನುಭವಿಸುವ ಹಾಗೆ ನಾನು ಮಾಡದೆ ಹೋದರೆ ನಾನು ಸೇಡಿಗಾಗಿ ಗುರಿಯಿಟ್ಟ ಕಲಿಯುಗದ ಕರ್ಣ ಅಲ್ಲ.
ಹಲೋ ಮಿಸ್ಟರ್, ನನ್ನ ದಾರಿಯಲ್ಲಿ ಗೂಳಿ ನಿಂತ ಹಾಗೆ ನಿಂತಿದ್ದೆಲ್ಲ, ಹೆಣ್ಣು ಮಕ್ಕಳ ಕಂಡ್ರೆ ಸ್ವಲ್ಪನಾದ್ರೂ ಗೌರವ ಅನ್ನೋದೇ ಇದೆ. ಅದರಂತೆ ಬಾಯಲ್ಲಿ ಜೊಲ್ಲು ಸುರಿಸುವ ಹಾಗೆ ನಿಂತಿದೆಯಲ್ಲ, ನೀನೊಬ್ಬ ಕಾಮುಕನೆಂದು ನನಗೆ ಗೊತ್ತಾಗ್ತಾ ಇದೆ.
ಪ್ರತಿ ಒಂದು ಗಂಡು ಮಕ್ಕಳಿಗೂ ಅಕ್ಕ ತಂಗಿ ತಾಯಿ ಎಂಬ ಮಮತೆ ಮಮಕಾರ ಕೊಟ್ಟು ಬೆಳೆಸಿರ್ತಾರೆ ಈ ಸಮಾಜದ ತಂದೆ ತಾಯಿಗಳು. ಆದರೆ ಫ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಕ್ಕು ಅರ್ಧಮರ್ಧ ಬಟ್ಟೆಯನ್ನು ತೊಟ್ಟು ಎದೆ ಉಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹರೆಯದ ಹುಡುಗರಿಗೆ ಅಷ್ಟೇ ಯಾಕಲೇ ವಯಸ್ಸಾದ ಮುದುಕನ ಕಚ್ಚೆ ಸಹ ಲೂಸಾಗುತ್ತೆ. ನಿನ್ನಂತ ಹುಳುಗಳನ್ನು ನೋಡಿದರೆ ಬರುವುದು ಸೋದರತೆಯ ಭಾವನೆಯಲ್ಲ, ಅದು ಆದರತೆಯ ಭಾವನೆ ಎಂಬುದನ್ನು ಮಾತ್ರ ಮರೆಯಬೇಡ. ತುಂಡು ಬಟ್ಟೆ ಉಟ್ಟ ನಿನ್ನಂತ ಹುಳುಗಳಿಂದ ಗಂಡಸನ ಕಾಮ ಎಂಬ ಕಟ್ಟೆ ಹೊಡೆಯುವುದು ನಿನ್ನಂತ ದೇಹ ಪ್ರದರ್ಶಿಸುವ ಸೊಕ್ಕಿನ ಹುಳುಗಳಿಂದ ಹೊರತು ಈ ಸಮಾಜದಿಂದಲ್ಲ.
ಅಂದ್ರೆ ನೀವು ಕೆಟ್ಟ ಹೋಗ್ತೀರಂತ ಕಟ್ಟರ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ? ಹೆಣ್ಣಿಗೆ ಸ್ವತಂತ್ರ ಇಲ್ಲವೇ? ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆನೇ ಇಲ್ಲವೇ?
ಸೌಂದರ್ಯ ಸೌಂದರ್ಯ ತೋರಿಸಲೆಂದು ಅರ್ಧಮರ್ಧ ಬಟ್ಟೆಯನ್ನು ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಸೌಂದರ್ಯಕ್ಕೆ ಮೆರುಗು ಬರುವುದಿಲ್ಲ. ವಿನಃ ನನ್ನಂತ ಹುಡುಗರು ಗೋರಿಯಂತೆ ನಿನ್ನ ಮೈ ಮೇಲೆ ಹೇಗೆ ಬರುವರು? ಎಚ್ಚರ!
ನಿನ್ನ ಎಚ್ಚರದ ಮಾತನ್ನು ಕೇಳ್ತಾ ಹೋಗಿ ತಲೆ ಆಡಿಸುತ್ತಾ ನಿಂತ್ರೆ ಈ ಸಮಾಜದ ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಇದೊಂದು ಭಾರತೀಯ ಸಂಸ್ಕೃತಿ ಅಂತ.
ಭಾರತದಲ್ಲಿ ಅತ್ಯಂತ ಸಂಸ್ಕೃತಿ ಅನ್ನೋದು ಏನಾದರೂ ಆಗಿದ್ದರೆ ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅಂತ ಈ ಜಗತ್ತೇ ಬಾಯಿ ತುಂಬ ಹೊಗಳುತ್ತೆ. ಆದರೆ ತುಂಡು ಬಟ್ಟೆ ಉಟ್ಟ ನಿನ್ನಂತ ಸುಂದರಿಯರೆಂದಲ್ಲ. ಸಂಸ್ಕೃತಿ ಎಂದರೆ ಹೇಗಿರ್ಬೇಕು ಗೊತ್ತಾ? ಮೈ ತುಂಬ ಸೀರೆಯನ್ನು ಉಟ್ಟು, ತಲೆ ತುಂಬ ಹೂವನ್ನು ಮುಡಿದು, ಹಣೆ ತುಂಬ ಕುಂಕುಮವನ್ನು ಇಟ್ಟು ಬರುವುದನ್ನು ನೋಡಿದರೆ ಗಂಡಸಿನ ಕಾಮ ಎಂಬ ಸೊಕ್ಕಡಿಗಿ ಎಂದು ಕೈ ಎತ್ತಿ ಮುಗಿಯಬೇಕೆನಿಸುತ್ತದೆ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಈ ಭಾರತ ದೇಶ ಸಂಸ್ಕೃತಿಗೆ ಬೆಲೆ ಕೊಡುತ್ತೆ ಈ ಜಗತ್ತು ಅಂತ.
ಏನು ಹೆಣ್ಣು ತುಂಡು ಬಟ್ಟೆ ಹಾಕಿದ ಕ್ಷಣ ತಪ್ಪು ಮಾಡ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ಅಂತ ತಪ್ಪು ನಾವೇನು ಮಾಡ್ತಿರ್ವೆ?
ತಪ್ಪು. ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಬೇಕಾದ ನಿನ್ನಂತ ಹೆಣ್ಣುಗಳು ಬಾರಿನಲ್ಲಿ ಕುಳಿತು ಬೀರು ಕುಡಿಯುವ ಚಾಣಾಕಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅದು ತಪ್ಪಲ್ವಾ? ಮತ್ತೆ ಯಾಕೆ ಚಾಲಕರಂತೆ ನಿನ್ನ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ಬಿನಲ್ಲಿ ಕುಳಿತು ಮಿಂಡನೊಂದಿಗೆ ಬೀರು ಕುಡಿಯುವ ಹಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅದು ತಪ್ಪಲ್ವಾ? ಅತ್ತ ಯಾಕೆ ತಂದೆಯ ಬೈಕ್ ಮೇಲೆ ಕುಳಿತು ಮಿಂಡನಿಗೆ ಮೆಸೇಜ್ ಮಾಡುವ ಹೊಟ್ಟ ಹೋದರಗಿತ್ತಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತಪ್ಪಲ್ವಾ? ಅತ್ತ ಯಾಕೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ತಾಯಿ ಕಲಿಯಬೇಕು, ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಬೇಕಾದ ನಿನ್ನಂತ ಹೆಣ್ಣುಗಳೇ ಹೆಣ್ಣಿನ ಭ್ರೂಣ ಹತ್ಯೆ ಮಾಡುತ್ತಾರಲ್ಲ, ಅದು ತಪ್ಪಲ್ವಾ? ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ.
ರೇ ಮೇಸ್ಟರ್, ನಾನೊಬ್ಬಳೇ ಫ್ಯಾಷನ್ ಮಾಡ್ತೀನಿ ಅಂತ ತಿಳಿಬೇಡಿ. ಹಳ್ಳಿ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಫ್ಯಾಷನ್. ಅಂತದ್ರಲ್ಲಿ ನನ್ನದೇನು ಮಹಾ?
ಲೇ ಮುಚ್ಚು ಹೆಣ್ಣೆ, ಸೊಕ್ಕಿನ ಹೆಣ್ಣೆ. ಈ ಭಾರತ ದೇಶದಲ್ಲಿ ಸಂಸ್ಕೃತಿಯನ್ನು ಬೆಳೆದಿದ್ರೆ ನಮ್ಮ ನಮ್ಮ ಬಡ ರೈತರ ಕುಟುಂಬದಲ್ಲಿ ಮಾತ್ರ. ವ್ಯಾನಿಟಿ ಬ್ಯಾಗ್ ಹಾಕಿ ಸಿಟಿ ಸುತ್ತ ನಿಮ್ಮಂತ ಸುಂದರ ಲೇಡಿರೆಂದಲ್ಲ, ನಿನ್ನಂತ ಸೊಕ್ಕಿನ ಹೆಣ್ಣುಗಳಿಂದ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳಬೇಕಾದ್ರೆ ನಿನ್ನಂತವಳಿಗೆ ಬುದ್ಧಿ ಕಲಿಸಲೇಬೇಕು.
ಬೇಡ, ದಯವಿಟ್ಟು ನನ್ನನ್ನು ಮುಟ್ಬೇಡಿ. ನಿಮ್ಗೆ ಕೈ ಮುಗಿದು ಬೇಡ್ಕೋತೀನಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ.
ನಿನ್ನಂತ ಶೀಲ ನಿನ್ನ ಚಿಂತ ಶೀಲದ ಜೊತೆ ಸಲಿಗೆ ಬೆಳೆಸುವ ಶಾಂಡನು ನಾನಲ್ಲ, ಒಬ್ಬರಿರುವೆಂದು ತಪ್ಪಿಕೊಳ್ಳುವ ಬಂಡಾನು ನಾನಲ್ಲ. ನಿನ್ನಂತ ಗರ್ವ ತುಂಬಿದ ಹೆಣ್ಣುಗಳನ್ನು ಸರಿದಾರಿಗೆ ತರುವ ಸರ್ದಾರ ನಾನು. ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿನ ಒಪ್ಪಿಗಾಗಿ ನಿನ್ನನ್ನು ಈಗಲೇ ಮುಗಿಸಿ ಬಿಡುತ್ತೇನೆ.
ಬೇಡ, ನಿಮಗೆ ದಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮತಿ ಏನು ಗಂಡಸು ನಾನಲ್ಲ. ಈ ಕರ್ನಾಟಕದಲ್ಲಿರುವ ಗಂಡು ನಿನ್ನ ತಲೆ ಸೀಳುವುದಕ್ಕಿಂತ ಮುಂಚೆ ಸರಿದು ಆಚೆ.
ಯಾರು ಯಾರು? ನಾನು ಇವ್ರಿಗೆ ಕಾಲಿಡುವುದಕ್ಕಿಂತ ಮುಂಚೆ ಒಳ್ಳೆ ಮಂಗಳಾರತಿನ ಮಾಡಿ ಹೋದ. ಇರ್ಲಿ, ಇವನ್ ಯಾರೇ ಆಗಿರ್ಲಿ, ನಮ್ಮ ಅಣ್ಣನಿಗೆ ಹೇಳಿ ಇವನಿಗೆ ಒಂದು ಗತಿ ಕಾಣಿಸ್ಬೇಕು. ಆವಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.